ನೀನೇನೆ ಅವನ್ನೇನು ಎಂತ ಗಂಡನ ಮನೆ ಕಳಿಸ್ತಿಲ್ಲ, ಓದಕ್ ಕಳಿಸ್ತಿರೋದು. ಆಲ್ರೆಡಿ ಅವ್ನು ಎರಡು ವರ್ಷ ಇದ್ದು ಬಂದಾನ.
ಹೆಂಡತಿ ಮನೆ, ಗಂಡನ ಮನೆ ಅಲ್ಲ.
ಹ್ಞೂ, ಹೆಂಡತಿ ಮನೆ. ನಾವ್ ಇವಾಗ ಮಾಲ್ ಎಲ್ಲ ಓಡಾಡ್ಕೊಂಡು ಬಂದಾಯ್ತು. ವಿಡಿಯೋದಲ್ಲಿ ಹಿಂಗೆ ಅಪ್ಲೋಡ್ ಮಾಡ್ತೀನಿ. Hello, welcome back to my YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಪೂರ್ತಿಯಾಗಿ ಔಟ್ಸೈಡೇ ನನ್ನ ದಿನಚರಿ ಎಲ್ಲ ಇರುತ್ತೆ. ದಯವಿಟ್ಟು ಫುಲ್ ವ್ಲಾಗ್ನ ನೋಡಿ, ಏನೆಲ್ಲ ಇರುತ್ತೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಫುಲ್ ವ್ಲಾಗ್ನ ನೋಡಿ ಇಷ್ಟ ಆದರೆ ಲೈಕ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಂಗಿದು ಬೇಕಿತ್ತ ಮಗನೇ? ಬೆಂಗಳೂರು ಅಂದಮೇಲೆ ಹಂಗ ಅದು. ನೋಡಿ ಹೆಂಗ್ ಸೋಚ್ ಕಾಣಿಸ್ತಾನೆ.
ನೀನು ನನಗೆ ಕಾಣಿಸ್ತೀನಿ, ನಾನು ನಿನಗೆ ಕಾಣಿಸ್ತೀನಿ.
ಹಂಗೆ ಅದ. ನಾವೀಗ ಫಸ್ಟು ಮನೆಯಿಂದ ಹೊರಟು ಬಂದಿರೋದು ಮೀನಾಕ್ಷಿ ಸುಂದರೇಶ್ವರ ಟೆಂಪಲ್. ನೋಡ್ತಿರ್ಬೋದು, ಈ ದೇವಸ್ಥಾನದಲ್ಲಿ ಒಳಗಡೆ ವಿಡಿಯೋ ಮಾಡಿ ಮಾಡೋ ಹಾಗಿಲ್ಲ, ಅದಕ್ಕಾಗಿ ನಾನು ಒಳಗಡೆ ವಿಡಿಯೋ ಮಾಡಿಲ್ಲ. Video next Meenakshi Sundareshwara temple ಮುಗ್ದಾದ್ಮೇಲೆ ಇವಾಗ ಮೀನಾಕ್ಷಿ ಮಾಲ್ಗೆ ಹೋಗ್ತಾ ಇದ್ದೀವಿ. ಸೊ ವಿತ್ my sister, ಅಕ್ಕ ಊರಿಂದ ಬಂದಿದ್ಲು, ಹಾಗಾಗಿ ಅಕ್ಕ ಮತ್ತು ಮಾಮ ಎಲ್ಲ ಊರಿಂದ ಬಂದಿದ್ರು. ಹಾಗಾಗಿ ಇವತ್ತು ಒನ್ ಡೇ ಫುಲ್ಲು ಆಚೆ ಇರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ. ಎಲ್ಲೆಲ್ಲಿ ಹೋಗ್ತೀವಿ ಗೊತ್ತಿಲ್ಲ. ಫಸ್ಟು ಇವಾಗ ಟೆಂಪಲ್ ಮುಗೀತು, ಅದಾದಮೇಲೆ ಮಾಲು, ಮಾಲ್ ಮುಗಿಸ್ಕೊಂಡು ನೆಕ್ಸ್ಟ್ ನೋಡುವ. ಸೊ ವಿಡಿಯೋ ಹೀಗೆ ಕಂಟಿನ್ಯೂ ಆಗ್ತಿರುತ್ತೆ. ಸೊ ಫುಲ್ ವ್ಲಾಗ್ನ ನೋಡಿ. ಟಡಾನ್! ಮೇಲೆ ಹೋಗ್ಬಿಟ್ರು ಅವರೆಲ್ಲ. ನಮ್ಮ ಮನೆಯವ್ರಿಗೆ ಅರ್ಜೆನ್ಸಿ ಜಾಸ್ತಿ.
ठीक है, जाते हो फिर हम लोग ना बाहर में से बाहर।
ಅಲ್ಲಿ ಕೊಡಿಸ್ತೀನಿ ನಡಿ, ಅಲ್ಲಿ ಚಿಕ್ಕ ಚಿಕ್ಕ ಟಾಯ್ಸ್ ಇರುತ್ತಲ್ಲ, ಅಲ್ಲಿ ಕೊಡಿಸ್ತೀನಿ, ಅಲ್ಲಿ ಕೊಡಿಸ್ತೀನಿ.
ಮಾಡ್ಬೇಡ, ಮಾಮ ಅವಾಗಿಂದ ನೋಡ್ತಿದ್ದಾರೆ, ಮಾಡ್ತಿದ್ದಾರೆ ಸುಮ್ಮನೆ.
ಆ ಅಂಕಲ್ ಹೊಡಿತಾರೆ ಕಂದಮ್ಮ.
ನಿಲ್ಲು ಚಿಂಟು.
ಹಾ, ಸೂಪರ್.
Back back. ಮುಂದೋಗ್ರಿ.
Hi friends, hello.
ಏನ್ ತಗೊಂಡೆ ತೋರ್ಸು ತೋರ್ಸು.
ನಾವ್ ಇವಾಗ ಮಾಲ್ ಎಲ್ಲ ಓಡಾಡ್ಕೊಂಡು ಬಂದಾಯ್ತು. ವಿಡಿಯೋದಲ್ಲಿ ಹಿಂಗೆ ಅಪ್ಲೋಡ್ ಮಾಡ್ತೀನಿ.
ಚಿಂಟು, ಹಾಯ್.
ಮುಂದೆ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ. ಅರ್ಧ ತುಂಬಿರೋ ಬಾಟಲ್ ಇಟ್ಕೊಂಡು ಸುಮ್ಮನೆ ಕೂತಿದ್ದೀನಿ ಮರದ ಕೆಳಗಡೆ. ನಮ್ಮ ಮನೆಯವರು ಇವತ್ತು ಮಾಡ್ತಾರೆ ಅಂದ್ರೆ ಏನ್ ಮಾಡ್ತಾರೆ? ಮೀನಾಕ್ಷಿ ಮಾಲಲ್ಲಿ ಚಿಕ್ಕದಾಗಿ ಒಂದು shopping ಮಾಡಿಕೊಂಡು ನೆಕ್ಸ್ಟು ನಾವು ಬಂದಿರೋದು ಡೆಕತ್ಲಾನ್ಗೆ. ಸ್ವಲ್ಪ ಶೂಸ್ ಎಲ್ಲ ಪರ್ಚೇಸ್ ಮಾಡೋದಿತ್ತು. ನನ್ನ ಅಕ್ಕನ ಮಗ ನೆಕ್ಸ್ಟು ಹಾಸ್ಟೆಲಿಗೆ ಹೋಗೋದ್ರಿಂದ ಕೆಲವೊಂದು ಪರ್ಚೇಸಿಂಗ್ ಮಾಡೋಣ ಅಂತ ಬಂದಿದ್ವಿ ಡೆಕತ್ಲಾನ್ಗೆ ಇವಾಗ.
ಭಯ ಬೇಡ, ಭಯ ಬೇಡ. ಅಲ್ಲೆಲ್ಲ ಬೇಡ, ನಾವು ತಿನ್ನೋದಷ್ಟೇ ಮಾಡೋ ಸಾಕು. ಕಾಣಿಸ್ತೇನಾ? ಏನು ಎಲ್ಲಿದೆ ಫ್ಯಾನ್? ಎಲ್ಲಿದೆ ಚಿನ್ನಮ್ಮ ಫ್ಯಾನು? ಇಲ್ಲಿ. ಒಬ್ಬಾ, ಏನ್ ಫ್ಯಾನ್ ಅದು? ಹೌದಾ? ಏನ್ ತಿಂತ ಇದೀಯಾ? ತೋರ್ಸು. ಡೆಕತ್ಲಾನಲ್ಲಿ ಸ್ವಲ್ಪ shopping ಇತ್ತು, ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ಊಟ ಮುಗಿಸ್ಕೊಂಡು ಇವಾಗ dmart ಬಂದಿದ್ದೀವಿ ಶಾಪಿಂಗೋಸ್ಕರ. ಇಲ್ಲಿ ಸ್ವಲ್ಪ ಗ್ರೋಸರೀಸು ಮತ್ತು ಎಲೆಕ್ಟ್ರಾನಿಕ್ ಐಟಮ್ಸು ಪರ್ಚೇಸಿಂಗ್ ಇತ್ತು. ಸೊ ಹೋಲ್ ಇವತ್ತಿನ ವ್ಲಾಗ್ ಏನಿರುತ್ತೆ, ಆಲ್ಮೋಸ್ಟ್ shopping ವ್ಲಾಗೇ ಇರುತ್ತೆ. ದಯವಿಟ್ಟು ಫುಲ್ ವ್ಲಾಗ್ನ ನೋಡಿ, ಮಿಸ್ ಮಾಡ್ದೇನೆ.
ಕಂಫರ್ಟೇಬಲ್ ಇಲ್ಲ.
ಚೆನ್ನಾಗದ ಆ್ಯಕ್ಚುಲಿ.
ಹ್ಞೂ, ಅಂಟಿವಿ. ಇದು ಸೈಜ್ ಏಟ್, ಇದು ಸೈಜ್ ಏಟ್ ಸಾಲ್ತದ ಆದ್ರೆ.
ಅದೇ ಅನ್ಸುತ್ತಪ್ಪ ಫೈನಲ್.
ಇಲ್ಲೆಲ್ಲ ನಾನು ಪ್ಯಾಕ್ ಮಾಡ್ತಿರುವ ಐಟಮ್ಸ್ಗಳೆಲ್ಲ ಬಂದು ನನ್ನ ಅಕ್ಕನ ಮಗ ಪಿ ಜಿಲಿ ಇರೋದಕ್ಕೆ ಬಳಸುವಂತಹ ಐಟಮ್ಗಳು, ಶಾಂಪೂ, ಸೋಪು, ಊಟದ ತಟ್ಟೆ, ಜಗ್ಗು ಈ ಥರದ್ದು. ಇದನ್ನೆಲ್ಲ ಇವತ್ತೇ ನಾವು shopping ಮಾಡ್ಕೊಂಡು ಬಂದ್ವಿ. ಇದೆಲ್ಲ shopping ಮಾಡ್ಕೊಂಡು ಬಂದು ಇವಾಗ ಅದಷ್ಟನ್ನೇ ಪ್ಯಾಕ್ ಮಾಡ್ತಾಯಿದ್ದೀವಿ. ಉಳಿದಿದ್ದೆಲ್ಲ ಬಟ್ಟೆ ಅದೆಲ್ಲ ಏನಿದೆ ಅದೆಲ್ಲ ಆಲ್ಮೋಸ್ಟ್ ಆಗಿ ಪ್ಯಾಕಿಂಗ್ ಆಗಿದೆ. ಇವಾಗ ನಾನು ಚಿಕ್ಕ ಚಿಕ್ಕದು ಈ ಐಟಮ್ಗಳೇನಿದೆ ಇದನ್ನು ಒಂದು ಬ್ಯಾಗಿಗೆ ಹಾಕ್ಕೊಡ್ತಾ ಇದ್ದೀನಿ.
ಹಲೋ ಫ್ರೆಂಡ್ಸ್, ನಾನು ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನನಗೆ ಎಂಡ್ ಮಾಡೋಕ್ಕಾಗಿಲ್ಲ, ಇವತ್ತು ಸೊ ಅದೇ ವ್ಲಾಗನ್ನು ಕಂಟಿನ್ಯೂ ಆಗುತ್ತೆ.
ನಾವೀಗ ಬಂದಿರೋದು ನನ್ನ ಅಕ್ಕನ ಮಗನ ಹಾಸ್ಟೆಲ್ಗೆ ಡ್ರಾಪ್ ಮಾಡೋದಕ್ಕೆ. ಅವನಿಗೆ ಇರೋದು ಯಲಹಂಕದಲ್ಲಿರೋ ಬಿ ಎಮ್ ಎಸ್ ಕಾಲೇಜ್ಗೆ. ಅಲ್ಲಿಂದ ಬಿ ಎಮ್ ಎಸ್ ಕಾಲೇಜಿಂದ ಇವಾಗ ನಾವು ಹಾಸ್ಟೆಲ್ಗೆ ಅವನನ್ನು ಬಿಟ್ಟೋಗೋದಕ್ಕೆ ಅಂತ ಬಂದಿದ್ದೀವಿ. ಸೊ ಇದು ಅವನ ಹಾಸ್ಟೆಲ್ ಇಲ್ಲಿರೋದು ಇಲ್ಲಿರೋದು ಹಾಸ್ಟೆಲ್. ಇವಾಗ ರೂಮ್ಗೆ ಹೋಗಬೇಕು, ಅಡ್ಮಿಷನ್ ಎಲ್ಲ ಆಗಿದೆ. ಹಾಸ್ಟೆಲ್ ಮುಗಿಸ್ಕೊಂಡು ಅದಾದ ಮೇಲೆ ಸೊ ಕಾಲೇಜ್ ನೋಡೋದಕ್ಕೆ ಹೋಗ್ತೀವಿ.
ಕೂದಲೇನು
ಆಲದ ಮರದ ಫೋಟೋನೇ ಬರಲ್ಲ ಹೋಗು. ಹಿಂಗೆ ಆಗೋ ಸ್ವಲ್ಪ ಬೆಂಡಾಗೋ ಬೇಗ. ಇದು ನಮ್ಮ ಅಕ್ಕ ಮಗ ಬಂದಿರುವ ಇರುವಂತ ರೂಮು, ಪಿ ಜಿಲಿರುವಂಥ ರೂಮು. ಚೆನ್ನಾಗಿದೆ, ಟೂ ಶೇರಿಂಗು. ಸೊ ಇಲ್ಲೊಂದು ಬೆಡ್ ಇದೆ, ಅಲ್ಲೊಂದು ಬೆಡ್ ಇದೆ. ಆ್ಯಂಡ್ ಸ್ಟಡಿ ಟೇಬಲ್ ಅಷ್ಟೇ, ಅಲ್ಲೊಂದು ಇಲ್ಲೊಂದು. ಆ್ಯಂಡ್ ಇಲ್ಲಿ ವಾಶ್ರೂಮ್ ವಾಶ್ರೂಮ್ ಇದೆ. ಇಲ್ಲಿ ಒಂದು ವಾರ್ಡ್ರೋಬ್ ಕೊಟ್ಟಿದ್ದಾರೆ, ಇನ್ನೊಂದು ಇಲ್ಲಿ ಕೊಡ್ತಾರಂತೆ. ಸೊ ಕಂಫರ್ಟಬಲ್ ಆಗಿ ಚೆನ್ನಾಗಿದೆ. ಫೈನಲ್ ಆಗಿ ನನ್ನ ದೊಡ್ಡ ಮಗ ಹಾಸ್ಟೆಲ್ ಸೇರ್ದ. ಹೆಂಗೆ ಅನ್ನಿಸ್ತಾ ಇದೆ? ಓಕೆ, ಸೊ ಇದು ನನ್ನ ಮಗನ ಹಾಸ್ಟೆಲ್. ಚೆನ್ನಾಗಿದೆ ಹಾಸ್ಟೆಲ್ ಆಂಬಿಯನ್ಸ್ ಆಗಿರ್ಬೋದು, ಸೆಕ್ಯೂರಿಟಿ ಪರ್ಪಸ್ ಎಲ್ಲ ಚೆನ್ನಾಗಿದೆ.
ಬಿಸಿಲ
So B M S college ಇದು. ಸೊ ನೇಚರ್ ಅಂತೂ ಸಕ್ಕತ್ತಾಗಿದೆ. ಹೆಂಗೆ ಅನಿಸ್ತಾ ಇದೆಯೋ ಕಾಲೇಜ್ ನೋಡಿ?
ಚೆನ್ನಾಗಿ ಅನ್ನಿಸ್ತಾ ಇದೆ.
ಚೆನ್ನಾಗಿ ಅನಿಸ್ತಾ ಇದೆ. ಇಷ್ಟೇ ಅವನ ಎಕ್ಸ್ಪೆರಿ ಎಕ್ಸ್ಪ್ರೆಷನ್ನು ನಂಗೆ ಗೊತ್ತಿತ್ತು, ಅವ್ನು ಬೇರೆ ಏನು ಮಾತಾಡಲ್ಲ ಅಂತ. ಏನು ಕೇಳಿದ್ರು ಅಷ್ಟೇ, ಅವ್ನು ಚೆನ್ನಾಗಿದೆ, ಚೆನ್ನಾಗಿಲ್ಲ ಇಷ್ಟೇ. ಓಕೆ, ಚೆನ್ನಾಗಿದೆ ನೇಚರ್. ಆ್ಯಕ್ಚುಲಿ ನೋಡಿ ಎಷ್ಟೊಂದೆಲ್ಲ ಇದೆ, ಫುಲ್ಲು ನೇಚರ್ ನೋಡೋದಕ್ಕೆ ಚೆನ್ನಾಗಿ ಅನಿಸ್ತಾ ಇದೆ. ಸೊ ಕಾಲೇಜ್ ಬಗ್ಗೆನೂ ಅಷ್ಟೇ ತುಂಬ ಚೆನ್ನಾಗಿರುವಂಥ ರಿವ್ಯೂಸ್ ಎಲ್ಲ ಇದೆ. ಒಂದು ಪಿಕ್ನಿಕ್ ಸ್ಪಾಟ್ ಥರ ಇದೆ ಇದು ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ. ಫುಲ್ಲು ಫಾರೆಸ್ಟ್, ನೀವೆಲ್ಲಿ ನೋಡಿದ್ರೂ ಅದೇನೆ. ಸೊ ಈ ಥರ ನೇಚರಲ್ಲಿ ಓದೋದಕ್ಕೂ ಪುಣ್ಯ ಮಾಡಿರಬೇಕು, ಅದು ಬೆಂಗಳೂರಲ್ಲಿ.
ಏನಿಲ್ಲ.
ಹಾಂ, ಹಾಗೇನಿಲ್ಲ. Okay, B M S I T
ಹ್ಞೂ, ಇಲ್ಲಿ ಎಮ್ ಬಿ ಎಮ್ ಸಿ ಎಲ್ಲ ಬರೀ. ನಮ್ಮದು fourth floor, artificial cluster one ನಮ್ಮದು, ಫಿಫ್ತ್ ಫ್ಲೋರ್ ನಮ್ಮದು.
ನಿಮ್ದಾ?
ಮತ್ತು ಫಿಫ್ತ್ ಫ್ಲೋರ್ ಇಲ್ಲಿ, ಇಲ್ಲೂ ಫಿಫ್ತ್ ಫ್ಲೋರ್.
ಹ್ಞೂ, ಅಲ್ಲಿ ಫಿಫ್ತ್ ಅಲ್ಲ?
ಅಲ್ಲ, ಅದು ಸೆಕೆಂಡ್.
ಹಾಂ, ಸೆಕೆಂಡಾ? ಹಾಂ,
ಹೂ ಅಲ್ಲ ಅದು.
ಹೌದೌದು. ಹಾಂ, ಚಿಕ್ಕದು ಬರುತ್ತಲ್ಲ, ಚಿಕ್ಕ ಚಿಕ್ಕ ಫ್ಲವರ್.
ಹೋಗಂಗಿಲ್ಲ ಚಿಂಟು.
ಓ ಸೊ ನಿಜವಾಗ್ಲೂ ತುಂಬ ಚೆನ್ನಾಗಿ ನನಗೆ ಈ ಕಾಲೇಜ್ ನೋಡ್ತಿದ್ರೆ ನಾನು ಕಾಲೇಜ್ ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ಏನು ಮಾಡೋದು, ಅಡ್ಮಿಷನ್ ಮಾಡಿಸ್ಬೇಕಾ? ಮಾಡಿಸುವ ನನ್ನ ಮಗಂದು ನೆಕ್ಸ್ಟು ಅಲ್ವಾ. ಇಲ್ಲಿರೋದು ಬಿ ಎಮ್ ಎಸ್ ಕಾಲೇಜ್ನ ಫುಡ್ ಕೋರ್ಟ್. ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ, ವೆಜಿಟೇರಿಯನ್ ಮಾತ್ರ ಸಿಗೋದು ಇಲ್ಲಿ. ಸೆಲ್ಫಿ ಹೊಡೆ. ಏನ್ ತಿಂತಾ ಇದೀಯಾ?
ಏನ್ ಬಿಡಂಗಿಲ್ಲ ಮಗ.
ನೀನೇನೆ ಅವನ್ನೇನು ಎಂತ ಗಂಡನ ಮನೆ ಕಳಿಸ್ತಿಲ್ಲ, ಓದಕ್ ಕಳಿಸ್ತಿರೋದು. ಆಲ್ರೆಡಿ ಅವ್ನು ಎರಡು ವರ್ಷ ಇದ್ದು ಬಂದಾನ.
ಹೆಂಡತಿ ಮನೆ, ಗಂಡನ ಮನೆ ಅಲ್ಲ.
ಹ್ಞೂ, ಹೆಂಡತಿ ಮನೆಗೆ ಅವನಿಗೆ ಫೀಲ್ ಇಲ್ಲ.
ರೂಢ ಆಗ್ಬಿಟ್ಟತ್ತ ಅದು.
Hi, smile smile, hi hi ಮಮತಮ್ಮ, ನಿಮ್ಮ ಮನೆಯವ್ರು ಅಳ್ತವ್ರೆ,
ಹ್ಮ್ ಇವೆಲ್ಲ ಬ್ಲಾಂಕ್ ಬಿಟ್ರಲ್ಲ,
ಯಾಕೆ ಅಳ್ತದ ಕೇಳಿ ಚಿಂಟು.
ಇವೆಲ್ಲ ಬ್ಲಾಂಕ್ ಬಿಟ್ರಲ್ಲ.
ಚಿಂಟು
ನನ್ನ ಮಗನ ಉನ್ನತ ಅಭ್ಯಾಸಕ್ಕಾಗಿ ನಾವು ಅವನನ್ನು ಪಿ ಜಿಲಿ ಬಿಟ್ಬಿಟ್ಟು ಅವನ ಕಾಲೇಜೆಲ್ಲ ನೋಡಿಕೊಂಡು ಅದಾದಮೇಲೆ ನಾವು ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ನನ್ನ ಅಕ್ಕ ಮಾವ ಊರಿಗೆ ಹೋಗ್ತಾ ಇದ್ದಾರೆ, ಅವರನ್ನು ಡ್ರಾಪ್ ಮಾಡೋದಕ್ಕೋಸ್ಕರ.
ಹೋಗೋಣ ಕಮ್. ಅಲ್ಲಿ ಹತ್ತೋವರೆಗೂ
ಅಲ್ಲ, ಹತ್ತುವರೆಗೂ ಅಷ್ಟೇ. ಬಾ, ಬಾಯ್ ಮಾಡಂತೆ ಆಮೇಲೆ ಬಾ ಬೇಗ.
ಚಲೋ ಧಾರವಾಡ ಬಾಯ್ ಬಾಯ್ ಮಾಡ್ಬಿಡ್ರಿ.
ನಮ್ಮ ಪ್ರಯಾಣ ಸುಖಕರವಾಗಲಿ.
ಬಾಯ್. ಸೊ ನನ್ನ ಸಿಸ್ಟರ್ಸ್, thank you.
ನಿಮ್ಮ ಪ್ರಯಾಣವು ಡಬಲ್ ಸುಖಕರವಾಗಲಿ.
So ಎರಡು ದಿನದ ಜರ್ನಿ ನಂತರ ನನ್ನ ಅಕ್ಕನ ಮಗನ ನಾವು ಹಾಸ್ಟೆಲಿಗೆ ಬಿಟ್ವಿ. ಅದಾದಮೇಲೆ ಅವರು ಇವಾಗ ಊರಿಗೆ ಹೋಗ್ತಾ ಇದ್ದಾರೆ. ನೈಟ್ ಹನ್ನೊಂದು ಗಂಟೆ ಇವಾಗ ಅವ್ರಿಗೆ ಟ್ರೈನ್ ಬಂತು, ಅವ್ರು ಹೊರಡ್ತಾರೆ. ಸೊ ನಾನು ಕೂಡ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಸೊ ಇನ್ನೊಂದ್ಸಲ ಬಾಯ್ ಮಾಡ್ಬಿಡ್ರಿ. ಬಾಯ್ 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 Appu, bye Appu, bye bye bye.